ಹಾಯ್ ಹಲೋ ಎಲ್ಲರಿಗೂ TELE ACADEMYಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿನದಲ್ಲಿ ನಾವು ನೋಡ್ತಾ ಹೋಗ್ಬೇಕಾದ ಇಂಪಾರ್ಟೆಂಟ್ ಚಾಪ್ಟರ್ ಅಪ್ಪ ಅಂದರೆ ಭಾರತ ಉಪರಾಷ್ಟ್ರಪತಿ. ಯಾಕಪ್ಪ ಇದನ್ನೇ ನೋಡ್ತಾ ಬರ್ತಿದ್ವಿ ಅಂದರೆ, ಸ್ವಲ್ಪ ದಿನಗಳ ಹಿಂದೆ ಭಾರತ ಉಪರಾಷ್ಟ್ರಪತಿಯಾದಂಥ ಧನ್ಕರ್ ಅವರು ತಮ್ಮ ರಾಜೀನಾಮೆ ಪತ್ರವನ್ನು ರಾಷ್ಟ್ರಪತಿಯವರಿಗೆ ಸಲ್ಲಿಸಿದರು. ಆದ್ದರಿಂದ ಈ ಚಾಪ್ಟರ್ ನೋಡ್ತಾ ಬರೋಣ. ಮೊದಲನೇದಾಗಿ ಭಾರತ ಉಪರಾಷ್ಟ್ರಪತಿ ಇವ್ರ ಬಗ್ಗೆ ಹೇಳುವಂಥ ವಿಧಿಗಳ್ಯಾವು, ಅವರು ಭಾರತದಲ್ಲಿ ರಾಷ್ಟ್ರಪತಿ ಉಪರಾಷ್ಟ್ರಪತಿ ಇರಬೇಕಂತ ಹೇಳೋ ವಿಧಿ ಯಾವುದು, ಅವರ ಅಧಿಕಾರ ಅವಧಿ ಎಷ್ಟು, ಅವ್ರ ಕೆಲಸಗಳೇನು, ಅವರ ನೇಮಕ ಮಾಡೋರು ಯಾರು, ಅವುಗಳನ್ನ ನೋಡ್ತಾ ಬರೋಣ. ಆದ್ದರಿಂದ ಮೊದಲನೇದಾಗಿ ಟಾಪಿಕ್ ಹೆಸರು ಭಾರತ ಉಪರಾಷ್ಟ್ರಪತಿ. ಈ ಭಾರತಕ್ಕೆ ಒಬ್ಬ ಉಪರಾಷ್ಟ್ರಪತಿ ಇರಬೇಕು ಅಂತ ಹೇಳುವಂಥ ವಿಧಿ ಯಾವುದಪ್ಪ ಅಂತ ನೋಡ್ತಾ ಬರಬೇಕಾದ್ರೆ ವಿಧಿ ನಂಬರ್ ಅರವತ್ತ್ಮೂರು. ಈ ಅರವತ್ತ್ಮೂರನೇ ವಿಧಿ ಏನು ಹೇಳ್ತೈತೆ ಅಂದರೆ, ಗಣರಾಜ್ಯವಾದ ಒಂದು ಭಾರತ ರಾಜ್ಯಕ್ಕೆ ಒಬ್ಬ ಉಪರಾಷ್ಟ್ರಪತಿ ಇರಬೇಕು ಅಂತ ಹೇಳ್ತೈತಿ. ಭಾರತದ ಎರಡನೇ ಪ್ರಜೆ ಅಂತ ಕೂಡ ಇವರನ್ನು ಕರಿತಾ ಬರ್ತೀವಿ. ಹಾಗಾದರೆ ಮೊದಲನೇ ಪ್ರಜೆ ಯಾರಂತ ನೋಡ್ತಾ ಬರಬೇಕಾದ್ರೆ ಭಾರತದ ರಾಷ್ಟ್ರಪತಿ ಏನಂತ ಕರಿತೀವಲ್ಲ, ಅವರು ಭಾರತದ ಮೊದಲನೇ ಪ್ರಜೆ ಆಗಿರ್ತಾರೆ. ಎರಡನೇ ಪ್ರಜೆ ಯಾರು? ಉಪರಾಷ್ಟ್ರಪತಿ. ಇವರು ನೇಮಕ ಮಾಡುವಂಥ ವಿಧಿ ಯಾವುದು? ಅರವತ್ತ್ಮೂರು. ಅದೇ ರೀತಿ ಇನ್ನೊಂದು ನೋಡ್ತಾ ಬರೋಣ ವಿಧಿ ನಂಬರ್ ಅರವತ್ತ್ನಾಲ್ಕು. ಈ ವಿಧಿ ಅರವತ್ತ್ನಾಲ್ಕು ಏನು ಹೇಳ್ತಪ್ಪ ಅಂದ್ರೆ, ಈ ಉಪರಾಷ್ಟ್ರಪತಿಯನ್ನು ನೇಮಕ ಮಾಡಿರ್ತೀವಲ್ಲ, ಇವರು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿರ್ತಾರೆ ಅಂತ ಹೇಳ್ತೈತಿ. ಅಂದರೆ ನಮ್ಮಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆ ಅಂತ ಎರಡನ್ನು ನೋಡ್ತಾ ಬರ್ತೀವಿ. ಅದರಲ್ಲಿ ಲೋಕಸಭೆ ಅಧ್ಯಕ್ಷ ಯಾರಾಗಿರ್ತಾರೆ ಅಂದರೆ ಲೋಕಸಭೆ ಸ್ಪೀಕರ್ ಅಂತ ನೋಡ್ತಾ ಬರ್ತೀವಿ. ಅದೇ ರೀತಿ ಈಗ ರಾಜ್ಯಸಭೆ ಅಧ್ಯಕ್ಷ ಯಾರಪ್ಪ ಅಂತ ನೋಡ್ತಾ ಬರಬೇಕಾದ್ರೆ ಯಾರಪ್ಪ ಅಂದರೆ ಉಪರಾಷ್ಟ್ರಪತಿ. ಈ ಉಪರಾಷ್ಟ್ರಪತಿಯನ್ನು ನಾವು ನೇಮಕ ಮಾಡಿರ್ತೀವಲ್ಲ, ಅವರು ಅರವತ್ನಾಲ್ಕನೇ ವಿಧಿ ಅನ್ವಯ ಏನಾಗ್ತಾರೆ, ಡೈರೆಕ್ಟಾಗಿ ರಾಜ್ಯಸಭೆಯ ಅಧ್ಯಕ್ಷರಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾರೆ. ಇನ್ನು ಅದೇ ರೀತಿ ವಿಧಿ ನಂಬರ್ ಅರವತ್ತೈದನ್ನು ನೋಡ್ತಾ ಬರೋಣ. ಈ ಅರವತ್ತೈದನೇ ವಿಧಿ ಏನನ್ನು ಹೇಳ್ತೈತೆ ಅಂದರೆ, ಉಪರಾಷ್ಟ್ರಪತಿಯವರು ಹಂಗಾಮಿ ರಾಷ್ಟ್ರಪತಿಯಾಗಿ ಕೆಲಸ ಮಾಡುವರು. ಅಂದರೆ ಈಗ ರಾಷ್ಟ್ರಪತಿ ಹುದ್ದೆ ಏನಿರ್ತೈತಿಲ್ಲ, ಅವರು ರಾಜೀನಾಮೆಯನ್ನು ಕೊಟ್ಟರೋ ಅಥವಾ ಮರಣ ಹೊಂದಿದ್ರೋ ಅಥವಾ ವಿದೇಶ ಪ್ರಯಾಣದಲ್ಲಿದ್ದರೋ ಅಥವಾ ಅವ್ರೇನಂತಾರ ಮಹಾಭಿಯೋಗಕ್ಕೊಳಪಟ್ಟು ಹುದ್ದೆಯನ್ನು ಖಾಲಿ ಮಾಡಿದ್ರು, ಆವಾಗ ಏನಾಗ್ತೈತಿ, ರಾಷ್ಟ್ರಪತಿಯವರ ಹುದ್ದೆಯನ್ನು ಖಾಲಿ ಉಳಿಯುವ ಮೊದಲಾಗಿ ಉಪರಾಷ್ಟ್ರಪತಿಯವರು ರಾಷ್ಟ್ರಪತಿ ಹುದ್ದೆಯನ್ನು ಕೆಲಸ ನಿರ್ವಹಿಸ್ತಾರೆ. ಎಷ್ಟು ದಿನಗಳೊಳಗೆ ಕೆಲಸ ನಿರ್ವಹಿಸ್ತಾರೆ ಅಂತ ನೋಡ್ತಾ ಬರಬೇಕಾದ್ರೆ ಆರು ತಿಂಗಳ ಒಳಗಾಗಿ ಅವ್ರು ಏನು ಮಾಡಬೇಕು, ಆ ಹುದ್ದೆಯಲ್ಲಿ ಕೆಲಸವನ್ನು ಮಾಡ್ತಾರೆ. ಆರು ತಿಂಗಳೊಳಗೆ ಏನು ಮಾಡ್ತಾರೆ, ಹುದ್ದೆ ಕೆಲಸ ಮಾಡ್ತಾರೆ. ಅಷ್ಟೊತ್ತರೊಳಗೆ ಏನಾಗ್ತೈತಿ, ರಾಷ್ಟ್ರಪತಿ ಎಲೆಕ್ಷನ್ ಬಂದು ರಾಷ್ಟ್ರಪತಿ ಎಲೆಕ್ಷನ್ ಮಾಡಿ ಮತ್ತೊಬ್ಬ ಹೊಸ ರಾಷ್ಟ್ರಪತಿಯನ್ನು ತೊಗೊಂಡು ಬರ್ತಾರೆ. ಇನ್ನು ನೆಕ್ಸ್ಟ್ ವಿಧಿ ನಂಬರ್ ಅರವತ್ತಾರು. ಈ ವಿಧಿ ಏನನ್ನು ಹೇಳ್ತೈತಪ್ಪ ಅಂದರೆ ಉಪರಾಷ್ಟ್ರಪತಿ ಚುನಾವಣೆಗೆ ಸಂಬಂಧಿಸಿದೆ. ಅಂದರೆ ಈಗ ನಾವು ಒಬ್ಬ ಉಪರಾಷ್ಟ್ರಪತಿಯನ್ನು ಭಾರತಕ್ಕೆ ನೇಮಕ ಮಾಡಬೇಕಾಗಿರ್ತೈತಿ, ಅವರನ್ನು ಹೆಂಗೆ ನೇಮಕ ಮಾಡ್ತೀವಿ ಎಂಬುದನ್ನು ನೋಡ್ತಾ ಬರ್ಬೇಕಾಗುತ್ತೆ. ಇವಾಗ ನಾವು ಎಮ್ ಎಲ್ ಎ ಎಂ ಪಿಗಳನ್ನು ಹೆಂಗೆ ನಾವು ಓಟ್ ಹಾಕ್ತೀವಲ್ಲ, ಅದೇ ರೀತಿ ಏನು ಉಪರಾಷ್ಟ್ರಪತಿಯವರನ್ನು ನಾವು ಓಟ್ ಹಾಕ್ತೀವೋ ಅಥವಾ ನಾವು ಓಟ್ ಹಾಕಿ ಕಳಿಸ್ತಕ್ಕಂಥ ಲೋಕಸಭೆ ರಾಜ್ಯಸಭೆ ಸದಸ್ಯರು ಅವರು ಓಟ್ ಹಾಕ್ತಾರೋ ಎಂಬುದನ್ನು ನೋಡ್ತಾ ಬರ್ತೀವಿ. ಇಲ್ಲಿ ನಾವು ಏನು ಮಾಡ್ಬೇಕಂದ್ರೆ ಇವರ ಚುನಾವಣೆ ಬಗ್ಗೆ ನೋಡ್ತೀವಿ. ಇವರ ಚುನಾವಣೆ ಪರೋಕ್ಷವಾಗಿ ನಡೀತದೋ ಅಥವಾ ಪ್ರತ್ಯಕ್ಷವಾಗಿ ನಡೀತದೆ ಅಂತ ನೋಡ್ತಾ ಬರ್ತೀವಿ. ಉಪರಾಷ್ಟ್ರಪತಿಯವರ ಚುನಾವಣೆಗೇನು ಪರೋಕ್ಷ ಮತದಾನ ಮೂಲಕ ಇವರ ಚುನಾವಣೆ ನಡೀತಾ ಬರ್ತೈತಿ. ಇದನ್ನು ಏನಂತ ಕರಿತೀವಿ, ಗುಪ್ತ ಮತದಾನ ಮೂಲಕ ನಡೀತದೆ ಅಂತ ನಾವು ನೋಡ್ತಾ ಬರ್ತೀವಿ. ಅದೇ ರೀತಿ ಇಲ್ಲಿ ಯಾರು ಭಾಗವಹಿಸ್ತಾರಂತ ನಾವು ನೋಡಬೇಕಾದ್ರೆ ಇಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆ ಎಲ್ಲ ಸದಸ್ಯರು ಭಾಗವಹಿಸ್ತಾರೆ. ಈ ಇದನ್ನು ನಿಮಗೆ ಗೊತ್ತಿರಬೇಕು, ಲೋಕಸಭೆ ಮತ್ತು ರಾಜ್ಯಸಭೆ ಸದಸ್ಯರು ಎಲ್ಲರೂ ಭಾಗವಹಿಸ್ತಾರೆ. ಅದೇ ರಾಷ್ಟ್ರಪತಿ ಚುನಾವಣೆ ಅಂತ ಬಂದಾಗ ಲೋಕಸಭೆ ಮತ್ತು ರಾಜ್ಯಸಭೆ ಮತ್ತು ವಿಧಾನಸಭೆಯ ಚುನಾವಣೆಗೊಂಡ ಸದಸ್ಯರಂತ ನೋಡ್ತಾ ಬರ್ತೀವಿ. ಆ ಟಾಪಿಕನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡ್ತಾ ಬರೋಣ. ಇವತ್ತು ಉಪರಾಷ್ಟ್ರಪತಿಯಲ್ಲಿ ಏನಾಗ್ತದೆ ಅಂದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಆಯ್ಕೆಗೊಂಡ ಎಲ್ಲ ಸದಸ್ಯರು ಇವ್ರಿಗೆ ಏನು ಮಾಡ್ತಾರೆ, ಓಟನ್ನು ಹಾಕ್ತಾರಂತ ನೋಡ್ತಾ ಬರ್ತೀವಿ. ಅದೇ ರೀತಿ ಈಗ ನಾವು ಏನನ್ನು ನೋಡ್ತಾ ಬರ್ತೀವಿ ಅಂದ್ರೆ ಉಪರಾಷ್ಟ್ರಪತಿ ಚುನಾವಣೆಗೆ ಅವರು ಏನು ನೋಡಿದ್ವಿ, ಉಪರಾಷ್ಟ್ರಪತಿ ಚುನಾವಣೆ ಯಾರು ಆಯ್ಕೆ ಓಟ್ ಹಾಕ್ತಾರಂತ ನೋಡಿದ್ವಿ. ಆದರೆ ಉಪರಾಷ್ಟ್ರಪತಿ ಚುನಾವಣೆ ನಿಲ್ಲಿಸ್ಬೇಕಾದ್ರೆ ನಿಲ್ಬೇಕಾದ್ರೆ ಅವ್ರಿಗೆ ಏನು ಅರ್ಹತೆಗಳಿರ್ಬೇಕಲ್ಲ, ಏನು ಬೇರೆ ದೇಶವ್ರಿಂದ ಬಂದು ನಮಗೆ ಬೇಕಾದವ್ರು ಅದಾರ ಅಂತೇಳಿ ನಾವು ಯಾರನ್ನು ಬೇರೆದವ್ರನ್ನ ಉಪರಾಷ್ಟ್ರಪತಿ ನಾವು ಮಾಡ್ಬೋದಾ? ಹಾಗೆಲ್ಲ ಮಾಡೋಕ್ಕಾಗಲ್ಲ. ಯಾಕಂದರೆ ಅವ್ರು ಮೂಲತಃವಾಗಿ ಏನಾಗಿರಬೇಕು, ಭಾರತ ಪ್ರಜೆ ಆಗಿರಬೇಕು, ಅವರಿಗೆ ಮೂವತ್ತೈದು ವಯಸ್ಸಾಗಿರಬೇಕು. ಏನು ಸರ್, ಪ್ರಧಾನಮಂತ್ರಿ ಇಪ್ಪತ್ತೈದು ವಯಸ್ಸಿದ್ರೆ ನಡಿತೈತಿ, ಉಪರಾಷ್ಟ್ರಪತಿಗೆ ಮೂವತ್ತೈದು ವಯಸ್ಸು ಬೇಕಾ? ಹಾಂ, ನಮ್ಮಲ್ಲೇನು ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ರಾಜ್ಯಪಾಲರಿಗೆ ವಯಸ್ಸು ಎಷ್ಟಾಗಿರಬೇಕು? ಮೂವತ್ತೈದು ವಯಸ್ಸಾಗಿರಬೇಕು. ಅದೇ ರೀತಿ ಇವರೇನು ರಾಜ್ಯಸಭೆ ಸದಸ್ಯನಾಗಲು ಇರುವ ಅರ್ಹತೆಗಳನ್ನು ಹೊಂದಿರಬೇಕು. ಮುಖ್ಯವಾಗಿ ಏನು ಅರ್ಹತೆ ಅಂದರೆ ಮೂವತ್ತೈದು ವಯಸ್ಸಾಗಿರಬೇಕು. ಲೋಕಸಭೆಗೆಲ್ಲ ಇಪ್ಪತ್ತೈದು, ಅದೇ ರಾಜ್ಯಸಭೆಗೆ ಅರ್ಹತೆ ಆಗಿರ್ಬೇಕಂದ್ರೆ ಮೂವತ್ತೈದು ವಯಸ್ಸಾಗಿರಬೇಕು. ಆಮೇಲೆ ಇವರು ಯಾವುದೇ ಲಾಭದಾಯಕ ಹುದ್ದೆಯಲ್ಲಿ ಇರಬಾರದು, ಅಂದರೆ ಏನೋ ಒಂದು ಬಿಸ್ನೆಸ್ ಪ್ರಾಪರ್ಟಿ ಅದರಲ್ಲಿ ಇವರು ಇರಬಾರ್ದು. ಆಮೇಲೆ ಮುಖ್ಯವಾಗಿ ಇದರಲ್ಲಿ ನಾವು ಬುದ್ಧಿಮಾಂದನಾಗಿರಬಾರ್ದು ಅಂತ ನೋಡ್ತಾ ಬರ್ತೀವಿ. ಓಕೆ, ನೆಕ್ಸ್ಟ್ ಅದೇ ರೀತಿ ನಾವೇನು ನೋಡ್ತಾ ಬರೋಣ, ವಿಧಿ ನಂಬರ್ ಅರವತ್ತೇಳನ್ನು ನೋಡ್ತಾ ಬರೋಣ. ಈ ಅರವತ್ತೇಳನೇ ವಿಧಿ ಏನು ಹೇಳ್ತೈತಿಪ್ಪ ಅಂದರೆ ಉಪರಾಷ್ಟ್ರಪತಿಗಳ ಅಧಿಕಾರಾವಧಿ. ಈಗ ಏನಾದರೂ ಉಪರಾಷ್ಟ್ರಪತಿ ನೇಮಕ ಮಾಡಿದ್ವಿ, ಅವರೇನು ಸಾಯೋ ಮಟ್ಟ ಅವರೇ ಇರ್ಬೋದೇನ್ರಿ ಅಥವಾ ಅವ್ರ ಇಷ್ಟ ಪ್ರಕಾರ ಅವರೇ ಇರ್ಬೋದೇನ್ರಿ ಅಂದರೆ ಹಾಗಿಲ್ಲ. ಅವ್ರ ಅಧಿಕಾರಾವಧಿ ಎಷ್ಟು ವರ್ಷ? ಐದು ವರ್ಷಗಳಂತ ನೋಡ್ತಾ ಬರ್ತೀವಿ. ಏನು ಸರ್ ರಾಜ್ಯಸಭೆಗೆ ನೇಮಕ ಆಗ್ತಾರಂತ ಹೇಳ್ತೀರಿ, ರಾಜ್ಯಸಭೆ ಉಪ ರಾಜ್ಯಸಭೆಯ ಅಧ್ಯಕ್ಷ ಆಗಿರ್ತಾರೆ ಅಂತ ಹೇಳ್ತೀರಿ, ರಾಜ್ಯಸಭೆಯಲ್ಲಿ ಆರು ವರ್ಷ ಅಧಿಕಾರಾವಧಿ ಆದರೆ ಇವ್ರದ್ಯಾಕೆ ಐದು ವರ್ಷ ಅಂತ ನೋಡ್ತಾ ಬರ್ತೀವಿ ಅಂದರೆ ಇವರು ವಿಧಿ ಇವರು ಎಲೆಕ್ಷನ್ ನೇಮಕವಾಗಿದ್ದರಿಂದ ಇವರು ವಿಧಿ ಇವರು ಅಧಿಕಾರಾವಧಿಯನ್ನು ನೋಡ್ತಾ ಬರ್ತೀವಿ ನಾವು ಐದು ವರ್ಷ ಮಾತ್ರ ನೋಡ್ತಾ ಬರ್ತೀವಿ. ಆದರೆ ರಾಜ್ಯಸಭೆಯಲ್ಲಿ ಏನಿರ್ತೈತಿ, ಅದು ಶಾಶ್ವತ ಸದನ ಆಗಿರೋದ್ರಿಂದ ಅಲ್ಲಿ ಆಯ್ಕೆಗೊಂಡ ಎಲ್ಲ ಸದಸ್ಯರ ಅಧಿಕಾರಾವಧಿ ಆರು ವರ್ಷ. ಅವ್ರು ಪ್ರತಿ ಎರಡು ವರ್ಷಕ್ಕೊಮ್ಮೆನೂ ಒನ್ ಬೈ ತ್ರೀ ಇರ್ತಾ ಇರ್ತಾರೆ, ಮತ್ತೆ ಅವರನ್ನು ನೇಮಕ ಮಾಡ್ತಾ ಇರ್ತೀವಿ. ಅದನ್ನು ಶಾಶ್ವತ ಸದನ ಅಂತ ಕರಿತಾ ಬರ್ತೀವಿ. ಆದರೆ ಇಲ್ಲಿ ಉಪರಾಷ್ಟ್ರಪತಿಯವರ ಅಧಿಕಾರಾವಧಿ ಗಮನಿಸಬೇಕಾಗಿದ್ದು ಐದು ವರ್ಷ. ಇವು ಉಪರಾಷ್ಟ್ರಪತಿಯವರ ಅಧಿಕಾರದಿಂದ ಕೆಳಗಿಳುವ ನಿರ್ಣಯವನ್ನು ಮೊದಲು ಎಲ್ಲಿ ಮಂಡಿಸಬೇಕಂತ ನೋಡ್ತಾ ಬರ್ತೀವಿ. ಎಲ್ಲಪ್ಪ ಅಂದರೆ ರಾಜ್ಯಸಭೆಯಲ್ಲೇ ಮಂಡಿಸಬೇಕು. ಅದೇ ರೀತಿ ಈಗ ಮುಖ್ಯವಾಗಿ ನಾವೇನು ನೋಡ್ತಾ ಬರ್ತೀವಿ, ಸವಿ ಸಂವಿಧಾನದ ವಿಧಿ ಅರವತ್ತೆಂಟು. ಈ ಅರವತ್ತೆಂಟನೇ ವಿಧಿ ಏನಂತ ಹೇಳ್ತದಂತ ನೋಡಿದರೆ ಉಪರಾಷ್ಟ್ರಪತಿ ಹುದ್ದೆ ಖಾಲಿ ಆದಾಗ ಚುನಾವಣೆ ನಡೆಸಬೇಕು. ಅಂದರೆ ಈಗ ಮುಖ್ಯವಾಗಿ ನೋಡ್ತಾ ಇರೋ ಟಾಪಿಕ್ಕಿಗೂ ಇವತ್ತಿಗೂ ಸಂಬಂಧ ಏನಪ್ಪ, ದಿನಕರ್ ಅವರು ರಾಜೀನಾಮೆ ಕೊಟ್ಟ ಬಳಿಕ ನಾವು ಏನು ಮಾಡ್ತಾ ಇದ್ವಿ, ಉಪರಾಷ್ಟ್ರಪತಿ ಬಗ್ಗೆ ನೋಡ್ತಾ ಇದ್ದೀವಿ. ಉಪರಾಷ್ಟ್ರಪತಿ ಹುದ್ದೆ ಖಾಲಿ ಆದಾಗ ಚುನಾವಣೆ ನಡೆಸಬೇಕು. ಆ ಚುನಾವಣೆ ಎಷ್ಟು ದಿನಗಳಲ್ಲಿ ನಡೆಸ್ಬೇಕಂತ ನಾವು ನೋಡ್ತಾ ಬರ್ತೀವಿ. ಆರು ತಿಂಗಳ ಒಳಗಾಗಿ ಏನು ಮಾಡಬೇಕು, ಈ ಉಪರಾಷ್ಟ್ರಪತಿ ಚುನಾವಣೆಯನ್ನು ನಡೆಸಬೇಕಂತ ನೋಡ್ತಾ ಬರ್ತೀವಿ.
ಅದೇ ರೀತಿ ಸಂವಿಧಾನದ ವಿಧಿ ಅರವತ್ತೊಂಬತ್ತನ್ನು ನೋಡ್ತಾ ಬರೋಣ. ಅರವತ್ತೊಂಬತ್ತನೇ ವಿಧಿ ಏನು ಹೇಳ್ತೈತೆ ಅಂದ್ರೆ ಪ್ರಮಾಣ ವಚನ. ಈ ಪ್ರಮಾಣ ವಚನ ಅಂದ್ರೆ ಏನಂದ್ರೆ ಯಾರು ಯಾರಿಗೆ ಪ್ರಮಾಣ ವಚನ ಬೋಧಿಸ್ತಾರ ಇವರು, ಆಮೇಲೆ ರಾಜೀನಾಮೆ ಯಾರಿಗೆ ಕೊಡ್ತಾರ. ಈ ಉಪರಾಷ್ಟ್ರಪತಿಯನ್ನು ನಾವು ಏನು ಮಾಡಿದ್ವಿ, ಅರವತ್ತ್ಮೂರನೇ ವಿಧಿ ಪ್ರಕಾರ ಉಪ ಉಪರಾಷ್ಟ್ರಪತಿ ಇರಬೇಕಂತ ನೋಡಿದ್ವಿ. ಅರವತ್ನಾಲ್ಕನೇ ವಿಧಿ ಪ್ರಕಾರ ಇವರು ರಾಜ್ಯಸಭೆ ಅಧ್ಯಕ್ಷ ಆಗ್ತಾರಂತ ನೋಡಿದ್ವಿ. ಅರವತ್ತೈದನೇ ವಿಧಿ ಪ್ರಕಾರ ಇವರು ಸ್ಥಾನ ತುಂಬಬೇಕು, ಉಪರಾಷ್ಟ್ರಪತಿಯವರು ಖಾಲಿಯಾದಾಗ ರಾಷ್ಟ್ರಪತಿಯವರು ಸ್ಥಾನ ತುಂಬ್ತಾರಂತ ನೋಡಿದ್ವಿ. ಅರವತ್ತಾರನೇದು ಇವರ ಚುನಾವಣೆ ಬಗ್ಗೆ ನೋಡಿದ್ವಿ. ಅರವತ್ತೇಳನೇದು ಇವರ ಅವಧಿಯನ್ನು ನೋಡಿದ್ವಿ, ಅಂದರೆ ಎಷ್ಟು ವರ್ಷ ಇವರು ಅವಧಿ ಅಂತ ನೋಡಿದ್ವಿ. ಅರವತ್ತೆಂಟನೇದೇನು ಈ ಉಪರಾಷ್ಟ್ರಪತಿ ಹುದ್ದೆ ಖಾಲಿಯಾದಾಗ ಆರು ತಿಂಗಳ ಚುನಾವಣೆ ಮಾಡಬೇಕಂತ ನೋಡಿದ್ವಿ. ಈ ಅರವತ್ತೊಂಬತ್ತನೇ ವಿಧಿಯನ್ನು ನೋಡ್ತಾ ಬರ್ತೀವಿ ಅಂದ್ರೆ ಉಪರಾಷ್ಟ್ರಪತಿಗಳು ಪ್ರಮಾಣ ವಚನವನ್ನು ಬೋಧಿಸಬೇಕು. ಯಾರು ಬೋಧಿಸ್ತಾರಂತ ನೋಡಿದ್ವಿ, ಉಪರಾಷ್ಟ್ರಪತಿಗಳಿಗೆ ರಾಷ್ಟ್ರಪತಿಯವರು ಏನು ಮಾಡ್ತಾರೆ, ಪ್ರಮಾಣ ವಚನವನ್ನು ಬೋಧಿಸ್ತಾರೆ. ಅದೇ ರೀತಿ ಈ ಉಪರಾಷ್ಟ್ರಪತಿ ರಾಷ್ಟ್ರಪತಿಯವರು ಪ್ರಮಾಣ ವಚನ ಬೋಧಿಸಿದ ನಂತರ ಇವ್ರೇನಾರ ಉಪರಾಷ್ಟ್ರಪತಿಗಳು ತಮ್ಮ ರಾಜೀನಾಮೆ ಪತ್ರವನ್ನು ಯಾರಿಗೆ ಸಲ್ಲಿಸಬೇಕು, ರಾಷ್ಟ್ರಪತಿಯವರಿಗೆ ಸಲ್ಲಿಸಬೇಕು. ಇವರು ಯಾರಿಗೆ ನೀಡ್ತಾರೆ ತಮ್ಮ ರಾಜೀನಾಮೆ ಪತ್ರವನ್ನು, ರಾಷ್ಟ್ರಪತಿಯವರಿಗೆ ಸಲ್ಲಿಸ್ತಾರೆ. ಇನ್ನು ನೆಕ್ಸ್ಟ್ ವಿಧಿ ಎಪ್ಪತ್ತನ್ನು ನೋಡ್ತಾ ಬರ್ತೀವಿ ನಾವು. ನೆಕ್ಸ್ಟ್ ವಿಧಿ ಎಪ್ಪತ್ತನ್ನು ನೋಡ್ತಾ ಬರ್ತೀವಿ. ಈ ಎಪ್ಪತ್ತನೇ ವಿಧಿ ಏನು ಹೇಳ್ತಂದ್ರೆ ಪಾರ್ಲಿಮೆಂಟ್ ವಹಿಸಿದ್ದ ಕಾರ್ಯವನ್ನು ರಾಷ್ಟ್ರಪತಿಯವರು ಮಾಡ್ಬೋದು. ರಾಷ್ಟ್ರಪತಿಯವರು ಕಾರ್ಯ ರಾಷ್ಟ್ರಪತಿಯವರು ಎಪ್ಪತ್ತನೇ ವಿಧಿ ಪ್ರಕಾರ ಏನು ಹೇಳ್ತೈತಿ, ಎಪ್ಪತ್ತನೇ ವಿಧಿ ಪಾರ್ಲಿಮೆಂಟ್ ವಹಿಸಿದ ಕಾರ್ಯವನ್ನು ರಾಷ್ಟ್ರಪತಿಯವರು ಮಾಡ್ಬೋದು ಅಂತ ಹೇಳ್ತೈತಿ. ಈ ನೆಕ್ಸ್ಟ್ ವಿಧಿ ನಂಬರ್ ಎಪ್ಪತ್ತೊಂದನ್ನು ನೋಡ್ತಾ ಬರ್ತೀವಿ. ಈ ಎಪ್ಪತ್ತೊಂದನೇ ವಿಧಿ ಏನು ಹೇಳ್ತೈತಿ ಅಂದ್ರೆ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಯವರ ಚುನಾವಣಾ ವಿವಾದಗಳನ್ನು ಬಗೆಹರಿಸೋರು ಯಾರಂತ ನಿಮಗೆ ಕೇಳಿರ್ತಾರೆ ಕೆಲವೊಂದ್ಸಲ ಕ್ವಶನ್. ಈ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗಳ ಚುನಾವಣಾ ವಿವಾದವನ್ನು ಬಗೆಹರಿಸೋರು ಯಾರು? Supreme court. ಇದನ್ನು ನೆನಪಿಡ್ಬೇಕು. ಸುಪ್ರೀಂ ಕೋರ್ಟ್ನ ಮುಖ್ಯ ಈ ಎಪ್ಪತ್ತೊಂದನೇ ವಿಧಿ ಪ್ರಕಾರ ಕೆಲಸವೇನು ಸುಪ್ರೀಂ ಕೋರ್ಟ್ ಅಂದರೆ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಚುನಾವಣಾ ವಿವಾದಗಳನ್ನು ಬಗೆಹರಿಸೋರು ಯಾರಂದರೆ ಉಪರಾಷ್ಟ್ರಪತಿಗಳು. ಇದು ಎಲ್ರಿಗೂ ಸಾರಿ. ಈ ಸಂವಿಧಾನದ ಎಪ್ಪತ್ತೊಂದನೇ ವಿಧಿ ಏನಂತ ನಿಖರವಾಗಿ ನೋಡ್ತಾ ಬರ್ಬೇಕಂದ್ರೆ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಚುನಾವಣಾ ವಿವಾದಗಳನ್ನು ಬಗೆಹರಿಸೋರು ಅಂತ ಕೇಳ್ತಾರೆ. ಅದರ ಆನ್ಸರ್ ಏನಿರುತ್ತೆ? Supreme court. Supreme court ಎಪ್ಪತ್ತೊಂದನೇ ವಿಧಿ ಪ್ರಕಾರ ಏನು ಕಾರ್ಯವನ್ನು ನೋಡಿದಾಗ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗಳ ಚುನಾವಣಾ ವಿವಾದಗಳನ್ನು ಬಗೆಹರಿಸಂತ ನೋಡ್ತಾ ಬರ್ತೀವಿ. ಇನ್ನು ರಾಷ್ಟ್ರಪತಿಗಳು ವೇತನ ನೋಡ್ತಾ ಬರ್ತೀವಿ, ಸಾರಿ ಉಪರಾಷ್ಟ್ರಪತಿಗಳ ವೇತನ ನೋಡ್ತಾ ಬರ್ತೀವಿ. ಇವರ ವೇತನ ಎಷ್ಟಪ್ಪ ಅಂದ್ರೆ ನಾಲ್ಕು ಲಕ್ಷ ಇರ್ತೈತಿ. ಇವರ ವೇತನ ಎಲ್ಲಿಂದ ಕೊಡ್ತಾರೆ ಸರ್ ಅಂತ ಕೇಳ್ತಾ ಬಂದಾಗ ಸಂಚಿತ ನಿಧಿಯಿಂದ ಇವರ ವೇತನವನ್ನು ಕೊಡ್ತಾರೆ ಅಂತ ನೋಡ್ತಾ ಬರ್ತೀವಿ. ಈ ಮುಖ್ಯವಾಗಿ ನಾವು ಗಮನಿಸಬೇಕಾಗಿದ್ದು ಇಲ್ಲಿವರೆಗೆ ಎಷ್ಟು ಜನ ಉಪರಾಷ್ಟ್ರಪತಿಗಳು ರಾಜೀನಾಮೆ ಕೊಟ್ರ ಅಥವಾ ಇವರೇ ಫಸ್ಟ್ ಅಂತ ನೋಡ್ತಾ ಬರಬೇಕಾದ್ರೆ ಮಧ್ಯದಲ್ಲೇ ರಾಜೀನಾಮೆ ನೀಡಿದಂಥ ಮೂರು ವ್ಯಕ್ತಿಗಳನ್ನು ನೋಡ್ತಾ ಬರ್ತೀವಿ. ಅದರಲ್ಲಿ ಮೊದಲನೇದಾಗಿ ಯಾರನ್ನು ನೋಡ್ತಾ ಬರ್ತೀವಿ ಅಂದರೆ ನಾವು ಯಾರನ್ನು ನೋಡ್ತಾ ಬರ್ತೀವಿ ಅಂದರೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ವಿ ವಿ ಗಿರಿಯವರನ್ನು ನೋಡ್ತಾ ಬರ್ತೀವಿ. ಅದೇ ರೀತಿ ಎರಡು ಸಾವಿರದ ಏಳರಲ್ಲಿ ಶೇಖಾವತ್ ಅವರವರು ರಾಜೀನಾಮೆ ನೀಡ್ತಾರೆ. ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾರು ನೀಡ್ತಾರೆ ಅಂದರೆ ಜಗದೀಪ್ ಧನ್ಕರ್ ಅವರು ತಮ್ಮ ಹುದ್ದೆಗೆ ರಾಜೀನಾಮೆ ನೀಡಿದ ಮೂರನೇ ಉಪರಾಷ್ಟ್ರಪತಿಗಳಂತ ನೋಡ್ತಾ ಬರ್ತೀವಿ. ಇನ್ನು ಮುಖ್ಯವಾಗಿ ಇದರಲ್ಲಿ ಗಮನಿಸಬೇಕಾದ್ರೆ ಉಪರಾಷ್ಟ್ರಪತಿ ಇದ್ದು ರಾಷ್ಟ್ರಪತಿ ಆದವರು ಯಾರು ಸರ್ ಅಂತ ನೋಡ್ತಾ ಬರಬೇಕಾದ್ರೆ ಅಲ್ಲೂ ಮೂರು ಜನನ ನೋಡ್ತಾ ಬರ್ತೀವಿ. R Venkataraman, Shankar Dayal Sharma, K R Narayanarao ಅಂತ ನೋಡ್ತಾ ಬರ್ತೀವಿ. ಇವ್ರು ಮೂರು ಜನ ಏನಂದರೆ ಉಪರಾಷ್ಟ್ರಪತಿ ಹುದ್ದೆಯನ್ನು ತ್ಯಜಿಸಿ ರಾಷ್ಟ್ರಪತಿ ಹುದ್ದೆಗೆ ಆಯ್ಕೆಯಾದವರು. ಮೇಲ್ಗಡೆ ಹೇಳಿದಂಥ ಮೂರು ಜನ ಯಾರಂದರೆ ವಿ ವಿ ಗಿರಿ, ಶೇಖಾವತ್ ಅವರು ಮತ್ತು ಜಗದೀಪ್ ಧನ್ಕರ್ ಇವರು ಹುದ್ದೆಯಲ್ಲಿದ್ದಾಗ ಏನು ಮಾಡ್ತಾರೆ, ತಮ್ಮ ಹುದ್ದೆಗೆ ರಾಜೀನಾಮೆಯನ್ನು ನೀಡ್ತಾರೆ. ಕ್ಲಾಸನ್ನು ವೀಕ್ಷಿಸಿದ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು.